ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ, is a very very good technician. ಆ್ಯಕ್ಟ್ರಿಗಿಂತ ಒಳ್ಳೆ ಟೆಕ್ನಿಷಿಯನ್ ಅಂತಲೇ ಹೇಳ್ಬೋದು ನಾನು. Is also good actor, ಈ ಸಿನಿಮಾದಲ್ಲಿ ಗೊತ್ತಾಗತ್ತೆ. <laughs> ಮೇಯ್ನ್ ವಿಚಾರ ಏನು ಅಂದರೆ, ಈಗ ಈಗಿರೋ ಒಂದು ಸಂದರ್ಭದಲ್ಲಿ ಆ, ಈ ಥರ ಸಿನಿಮಾಗಳಿಗೆ ಪ್ರೋತ್ಸಾಹ ಬೇಕು. ಹೊಸ ಟೀಮ್ಗಳಿಗೆ ತುಂಬ ಜನ ಈ ಥರ ಟೀಮ್ ಮಾಡಿಕೊಂಡು ಹೊಸ ಪ್ರಯತ್ನ ಮಾಡ್ತಿದ್ದಾರೆ. ಆ್ಯಂಡ್ ಆನೆಸ್ಟ್ ಆಗಿದೆ ಪ್ರಯತ್ನ. ಆ್ಯಂಡ್ ಈ ಹಾಡು ನೋಡಿದ್ರೆ ಗೊತ್ತಾಗತ್ತೆ ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ಕಾರ್ತಿಕ್ ಹೇಳ್ದಂಗೆ ಪ್ರತಿ ಭಾಷೆಯಲ್ಲೂ ತುಂಬ ಚೆನ್ನಾಗಿ ಕೇಳುತ್ತೆ. ಯೂಶ್ವಲಿ ಏನಾಗತ್ತೆ ಅಂದರೆ, ಒಂದು ಭಾಷೆಗೆ ಮ್ಯೂಸಿಕ್ ಮಾಡ್ತಾರೆ, ಅದಾದಮೇಲೆ ಬರೀ ಲಿರಿಕ್ಸ್ ಅಥವಾ ವಾಯ್ಸ್ ಚೇಂಜ್ ಮಾಡಿ ರೆಕಾರ್ಡ್ ಮಾಡ್ತಾರೆ. ಬಟ್ ಪ್ರತಿ ಭಾಷೆಯಲ್ಲಿ ಕೇಳಿದಾಗಲೂ ಅದೇ ಫ್ರೆಶ್ನೆಸ್ ಇದೆ. ಅದು ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ತುಂಬ ಲೈವ್ ಇನ್ಸ್ಟ್ರೂಮೆಂಟ್ಸ್ನ ಯೂಸ್ ಮಾಡಿದ್ದಾರೆ. ಯೂಶ್ವಲಿ ಏನಂತಾರೆ, ಆ, ನಾವುಗಳು ಸಿನಿಮಾಗಳು ಮಾಡಿದಾಗ ಲೈವ್ ಇನ್ಸ್ಟ್ರೂಮೆಂಟ್ಸ್ ಹಾಕಿ ಅಂತ ಹೇಳೋದೇ ಕಷ್ಟ ಆಗತ್ತೆ ಎಷ್ಟೊಂದು ಸಲ. ಅಂಥದ್ರಲ್ಲಿ ಅದ್ರಲ್ಲಿ ಗೊತ್ತಾಗತ್ತೆ ಟೀಮ್ ಮ್ಯೂಸಿಕ್ ಡೈರೆಕ್ಟರ್ ಎಷ್ಟು ಪ್ಯಾಷನೇಟ್ ಆಗಿದ್ದಾರೆ ಅಂತ. ಲೈವ್ ಇನ್ಸ್ಟ್ರೂಮೆಂಟ್ಸ್ ಯೂಸ್ ಮಾಡಿ ಆ ಸೌಂಡಿಂಗ್ ಎಲ್ಲ ತುಂಬ ಕ್ರಿಸ್ಪ್ ಆಗಿದೆ. ಆ್ಯಂಡ್ ವಿಜುವಲಿ ಅಂತ ಬಂದಾಗ ಸರ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಸರ್. ಆ್ಯಂಡ್ it's ಆ ಫ್ರೆಶ್ನೆಸ್ ಇದೆ. ಲೈಟ್ ಆಫ್ ಮಾಡಿ ಸ್ಕ್ರೀನ್ ನೋಡಿದ್ರೆ ನಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗುತ್ತೆ ಒಂದು ಅಟ್ಮಾಸ್ಫಿಯರ್ಗೆ. ಆ್ಯಂಡ್ ಆಬ್ವಿಯಸ್ಲಿ ರಾಜೇಶ ಮತ್ತು ನಮ್ಮ ಹೀರೋಯಿನ್ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ, ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಿದ್ದೀರಾ, ಖುಷಿ ಆಗತ್ತೆ. ನನ್ನ ಆ ಸಾಂಗ್ ಬಂದ ತಕ್ಷಣ ಮುಖದಲ್ಲಿ ಒಂದು ಸ್ಮೈಲ್ ಬಂತು ನನಗೆ. ಆ್ಯಂಡ್ ಹಾಂ, ನಂಗೆ ಕ್ರೆಡಿಟ್ಸ್ ಬೇಕು ಆ ಹಗ್ಗೆ. <laughs> ಹಿಂದೆಂದ ಬಂದು ಹಗ್ ಮಾಡಿದ್ದು ಪೋರ್ಷನು ನನ್ನ ನೋಡಿ ಕಲ್ತಿದ್ರು ರಾಜ. <laughs> ಬಟ್ ಬ್ಯೂಟಿಫುಲ್. ಆ್ಯಂಡ್ ಇನ್ನೇನು ನಮ್ಮ ನಿರ್ದೇಶಕರು ಕೆಲಸ ನೋಡೋಕ್ಕೆ ಕಾಯ್ತಾ ಇದ್ದೀನಿ. ಫ್ರಮ್ ಡೇ ಒನ್ ರಾಜೇಶ ಈ ಸಿನಿಮಾ ಬಗ್ಗೆ ಪೋಸ್ಟ್ ಮಾಡಿದಾಗಲೆಲ್ಲ ಒಂದು ಒಂದು ಪಾಸಿಟಿವ್ ಫೀಲಿಂಗ್ ಇತ್ತು, ಈ ಸಿನಿಮಾ ಏನೋ ಚೆನ್ನಾಗಿದೆ, ನೋಡಬೇಕಲ್ಲ ನೋಡಬೇಕಲ್ಲ ಅಂತ. ನನಗನ್ಸಿದ್ದು it's beautiful love story ಅಂತ. ಬಟ್ ಇವಾಗ ಗೊತ್ತಾಯಿತು it's suspense crime thriller ಅಂತ. ಇನ್ನೂ ಕ್ಯೂರಿಯಾಸಿಟಿ ಜಾಸ್ತಿ ಆಗಿದೆ. ಸೊ ಆದಷ್ಟು ಬೇಗ ಈ ಸಿನಿಮಾ ಹಂತ ಹಂತದಲ್ಲೂ ಇದೇ ಥರ ಒಂದು ಸೌಂಡ್ ಮಾಡಿ ಆ್ಯಂಡ್ ರಿಲೀಸ್ ಆಗಲಿ. ಪ್ರತಿ ಹಂತದಲ್ಲೂ ಸಪೋರ್ಟ್ಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರೂ ನಿಮ್ಮ ಜೊತೆ ಇದ್ದಾರೆ. ಆ್ಯಂಡ್ ಟೀಮ್ ಗೆಲ್ಲಬೇಕು ಅಲ್ಟಿಮೇಟ್ಲಿ. ಆ್ಯಂಡ್ ಎಲ್ಲರೂ ತುಂಬ ಪ್ಯಾಷನೇಟಾಗಿ ಕೆಲಸ ಮಾಡಿದ್ದಾರೆ. And I am sure there is something to look forward to in this movie. ಪೋಸ್ಟಿಂದ ಹಿಡಿದು ಸಾಂಗ್ಸಿಂದ ಹಿಡಿದು I am sure ಒಂದೊಂದಾಗಿ ರಿಲೀಸ್ ಮಾಡ್ತಾ ಹೋಗ್ತಾರೆ. Trailer also I am sure this is going to make some noise. ಯಾಕೆಂದರೆ ಗೊತ್ತಾಗ್ಬಿಡುತ್ತೆ, ಯೂಶ್ವಲಿ ಫಸ್ಟ್ ಸ್ಟೆಪ್ಪಲ್ಲೇ ಗೊತ್ತಾಗ್ಬಿಡುತ್ತೆ ಸಿನಿಮಾ ಹೇಗಿದೆ ಅಂತ. ಆ್ಯಂಡ್ ಇಡೀ ಟೀಮ್ ಅಂದರೆ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಥರ ಕೆಲಸ ಮಾಡಿಲ್ಲ ಅನ್ಸುತ್ತೆ, ಒಂದು ಟೀಮಾಗಿ ಕೆಲಸ ಮಾಡಿದ್ದಾರೆ. ಅದು ಬಹಳ ಬಹಳ ಬ್ಯೂಟಿಫುಲ್ ಒಂದು ಡೆವಲಪ್ಮೆಂಟ್ ನಮ್ಮ ಇಂಡಸ್ಟ್ರಿಲಿ. ಯೂಶ್ವಲಿ ಏನಾಗುತ್ತೆ, ಒಂದು ಬೈಫರ್ಕೇಷನ್ ಇದ್ಬಿಡುತ್ತೆ, ಓಕೆ ಇದು ಆರ್ಟಿಸ್ಟ್ ಡಿಪಾರ್ಟ್ಮೆಂಟು, ಇದು ಅವ್ರವ್ರ ಕೆಲಸ ಅವ್ರವ್ರು ನೋಡ್ತಿದ್ದಾರೆ ಅಂತ. ಬಟ್ ಆ ಟೀಮಾಗಿ ಕೆಲಸ ಮಾಡಿದಾಗಲೇ ಎಷ್ಟು ಬ್ಯೂಟಿಫುಲ್ ಆಗಿ ಕೆಲಸ ಹೊರಗೆ ಬರೋದು. ಆ, ಇದೇ ಥರ ಬಹಳಷ್ಟು ಜನಕ್ಕೆ ಎನ್ಕರೇಜ್ಮೆಂಟು ಸಿಗುತ್ತೆ ಈ ಸಿನಿಮಾದಿಂದ. ನಾನು ಕೂಡ ಮೋಟಿವೇಶನ್ ತಗೋತಾ ಇದ್ದೀನಿ. <laughs> ಈ ಸಿನಿಮಾ ಚೆನ್ನಾಗಾಗಲಿ, ಚೆನ್ನಾಗಾಗಬೇಕು ಅಂದರೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು, ಆ, ಆ, ನಿಮ್ಮ ಆಶೀರ್ವಾದ ಬೇಕು. And Rajesh, all the best. ತುಂಬ ತುಂಬ ಖುಷಿ ಆಯಿತು.